Bihar ಚುನಾವಣೆಯಲ್ಲಿ ಆರ್ಜೆಡಿಗೆ ಅತಿ ದೊಡ್ಡ ಮುಖಭಂಗ ಆಗಿದೆ. ಗೆದ್ದೇ ಗೆಲ್ಲುವ ವಿಶ್ವಾಸದಲ್ಲಿದ್ದಂತ ತೇಜಸ್ವಿ ಯಾದವ್ಗೆ ಶಾಕ್ ಎದುರಾಗಿದೆ. ನವೆಂಬರ್ 18ರಂದು ಪ್ರಮಾಣ ವಚನ ಸ್ವೀಕಾರ ಮಾಡೇ ಮಾಡ್ತೀನಿ ಅಂತ ತೇಜಸ್ವಿ ಯಾದವ್ ಹೇಳಿದ್ರು. ಆದ್ರೆ ಈಗ ಅವರಿಗೆ ಶಾಕ್ ಅನ್ನ ಕೊಟ್ಟಿದ್ದಾರೆ ಬಿಹಾರದ ಜನತೆ. ಮುಖಭಂಗ ಆಗ್ತಾ ಇರುವಂತದ್ದು ಈ ತೇಜಸ್ವಿ ಯಾದವ್ ಅವರಿಗೆ. ಯಾಕೆ? ಲಾಲು ಪ್ರಸಾದ್ ಯಾದವ್ ಅವರ ಭದ್ರಕೋಟೆಯಲ್ಲಿ ತೇಜಸ್ವಿ ಪ್ರಸಾದ್ ಯಾದವ್ ಏನಿದ್ದಾರೆ ಒಂದ್ ರೀತಿಯಾಗಿ ಭಾರಿ ಮುಖಭಂಗವನ್ನ ಎದುರಿಸ್ತಾ ಇದ್ದಾರೆ. ಈಗಾಗಲೇ ರಾಘೋಪುರದಲ್ಲಿ 4 ಸುತ್ತಿನ ಮತ ಎಣಿಕೆ ನಡೆದಿದೆ. ಆ 4 ಸುತ್ತಿನ ಮತ ಎಣಿಕೆಯ ನಂತರ ಹಿನ್ನಡೆಯನ್ನ ಸಾಧಿಸ್ತಾ ಇದ್ದಾರೆ ತೇಜಸ್ವಿ ಪ್ರಸಾದ್ ಯಾದವ್. ಮೊದಲ 2 ಸುತ್ತಿನಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದ್ರು ತೇಜಸ್ವಿ ಯಾದವ್ ಅವರು. ನಂತರ 4ನೇ ಸುತ್ತಿನಲ್ಲಿ 14,583 ಮತಗಳನ್ನ ಪಡ್ಕೊಂಡು 3,016 ಮತಗಳ ಹಿನ್ನಡೆಯನ್ನ ಸಾಧಿಸಿದ್ದಾರೆ ಇಲ್ಲಿ ತೇಜಸ್ವಿ ಅವರು. ಇತ್ತ ಬಿಜೆಪಿಯ ಸತೀಶ್ ಕುಮಾರ್ ಅವರು 17,599 ಮತಗಳನ್ನ ಪಡ್ಕೊಂಡು ಅಂದ್ರೆ 3,016 ಅಂತರದಿಂದ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಇನ್ನು ಇತ್ತ ಆಲ್ರೆಡಿ NDA ಮತ್ತು ಮಹಾಗಠಬಂಧನ್ ನಡುವೆ ಬಹಳಷ್ಟು ದೊಡ್ಡ ಅಂತರದಿಂದ ಈಗ NDA ಮುನ್ನುಗ್ತಾ ಇದೆ. ಇತ್ತ ಆ ಕಡೆನೂ ಕೂಡ ಒಂದು ಮುಖಭಂಗವನ್ನ ಅನುಭವಿಸ್ತಾ ಇದ್ದಾರೆ ತೇಜಸ್ವಿ ಯಾದವ್ ಅವರು. ಇತ್ತ ಪ್ರಮಾಣ ವಚನ ಸ್ವೀಕರಿಸ್ತೀನಿ ಅಂತ ಹೇಳಿದಂತ ತೇಜಸ್ವಿ ಯಾದವ್ ಅವರು ಅಥವಾ ಅವರ ಭದ್ರಕೋಟೆ ಲಾಲು ಪ್ರಸಾದ್ ಯಾದವ್ ಅವರ ಪ್ರತಿಷ್ಠೆಯ ಕಣವಾಗಿದ್ದಂತ ರಾಘೋಪುರದಲ್ಲೂ ಕೂಡ ಬಹಳಷ್ಟು ಹಿನ್ನಡೆಯನ್ನ ಅನುಭವಿಸ್ತಾ ಇದ್ದಾರೆ. 4ನೇ ಸುತ್ತಿನ ಮತ ಎಣಿಕೆ ಆಗಿರುವಂತದ್ದು. ಇನ್ನು ರಾಘೋಪುರ ಅನ್ನುವಂಥದ್ದು RJD ಪಕ್ಷದ ಅತ್ಯಂತ ಸುರಕ್ಷಿತ ಕ್ಷೇತ್ರ ಅಂತಾನೆ ಹೇಳ್ತಾ ಇದ್ರು. ಯಾಕೆಂತ ಹೇಳಿದ್ರೆ ಅಲ್ಲಿ ತೇಜಸ್ವಿ ಯಾದವ್ ಅವರ ತಂದೆ ಲಾಲು ಪ್ರಸಾದ್ ಯಾದವ್ ಆಗಿರ್ಬೋದು, ಅವರ ತಾಯಿ ರಾಬ್ರಿ ದೇವಿ ಆಗಿರ್ಬೋದು, ಇಬ್ರೂ ಕೂಡ ಆ ಕ್ಷೇತ್ರವನ್ನ ಪ್ರತಿನಿಧಿಸಿದ್ರು. 2015ರಿಂದನೂ ಕೂಡ ಶಾಸಕರಾಗಿರುವ ತೇಜಸ್ವಿ ಅವರು 2020ರ ಚುನಾವಣೆ ಏನ್ ನಡೀತು ಆ ಚುನಾವಣೆಯಲ್ಲಿ 38,000 ಮತಗಳ ಅಂತರದಿಂದ ಜಯವನ್ನ ಗಳಿಸಿದ್ರು. ಈಗ ಅದೇ ಕ್ಷೇತ್ರದಲ್ಲಿ ಹಿನ್ನಡೆಯನ್ನ ಅನುಭವಿಸ್ತಾ ಇದ್ದಾರೆ. ಇನ್ನು ಕೂಡ 26 ಸುತ್ತಿನ ಮತ ಎಣಿಕೆ ಇರಬಹುದು, ಆದ್ರೆ 4ನೇ ಸುತ್ತಿನಲ್ಲಿ ಈಗ ಹಿನ್ನಡೆಯನ್ನ ಅನುಭವಿಸ್ತಾ ಇದ್ದಾರೆ. ಮತ್ತು ಇನ್ನ 26 ಸುತ್ತಿನ ಎಣಿಕೆ ಆದ ನಂತರ ಮುನ್ನಡೆಯನ್ನ ಕಾಯ್ದುಕೊಳ್ತಾರ, ಅದೇ ಇದೇ ರೀತಿಯಾಗಿ ಹಿನ್ನಡೆಯನ್ನ ಅನುಭವಿಸ್ತಾರ ಬಿಜೆಪಿಯ ಸತೀಶ್ ಕುಮಾರ್ ಅವರು ಇದೇ ರೀತಿಯಾಗಿ ಮುನ್ನಡೆ ಹೋಗಿ ಜಯ ಬೇರಿಯನ್ನ ಬಾರಿಸ್ತಾರ ರಾಘೋಪುರದಲ್ಲಿ ಅನ್ನೋದನ್ನ ಕಾದು ನೋಡ್ಬೇಕಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.